ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ನಾವು ಡೈಲಿ ಅಡುಗೆಗೆ ಉಪಯೋಗ ಮಾಡುವಂಥ ಕಲ್ಲುಪ್ಪಿರ್ಬೋದು, ಪುಡಿ ಉಪ್ಪಿರ್ಬೋದು, ಇದರಿಂದ ನಮಗೆ ಎಷ್ಟೆಲ್ಲ ಪ್ರಯೋಜನ ಅನ್ನೋದ್ರ ಬಗ್ಗೆಯೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾವು ಅಡುಗೆ ಮನೆಯಲ್ಲಿ ಡೈಲಿ ಉಪಯೋಗಿಸುವಂಥ ಕತ್ರಿಗಳಿರ್ಬೋದು ಅಥವಾ ಈ ಥರ ಚಾಕುಗಳಿರ್ಬೋದು. ಕೆಲವೊಂದು ಸರಿ ನಮಗೆ ತುಂಬ ಮಂಡಾಗಿದೆ ಅಂತ ಅನಿಸುತ್ತೆ ಅಲ್ವಾ, ಆ ಟೈಮಲ್ಲಿ ಕಲ್ಲುಪ್ಪನ್ನು ತೊಗೊಂಡು ನೋಡಿ ಈ ಥರ ಒಂದು ಒಂದು ನಿಮಿಷ ಅಥವಾ ಒಂದು ಒಂದೂವರೆ ನಿಮಿಷ ಆಗುವಷ್ಟು ಟೈಮಲ್ಲಿ ನಾವು ಈ ಥರ ಅದನ್ನು ಉಜ್ಜುತ್ತಾ ಬಂದರೆ ತುಂಬ ಅಂದರೆ ತುಂಬಾ ಶಾರ್ಪ್ ಆಗುತ್ತೆ. ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅಂದರೆ ಅಷ್ಟು ಶಾರ್ಪ್ ಆಗುತ್ತೆ. ಈ ರೀತಿ ನೀವು ಟ್ರೈ ಮಾಡಬೇಕಾದ್ರೆ ಆದಷ್ಟು ಕೈನ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡ್ಕೊಳ್ಳಿ, ಯಾವುದೇ ಥರ ಅಪಾಯ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆಯೇ ಮನೆಯಲ್ಲಿ ಮಿಕ್ಸಿ ಜಾರ್ಗಳಿರುತ್ತೆ ಅಲ್ವಾ, ಅದು ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಯಾವುದೇ ಒಂದು ಮಿಕ್ಸಿ ಜಾರ್ ಆಗಿದ್ರೂ ಅದ್ರ ಬ್ಲೇಡ್ಗಳೆಲ್ಲ ಸೌದು ಏನಾದರೂ ರುಬ್ಕೋಬೇಕು ಅಂತಂದರೆ ಅದು ಬೇಗ ನುಣ್ಣಗಾಗೋದಿಲ್ಲ ಅಥವಾ ತರ್ತರಿಯಾಗಿ ಬರ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಒಂದು ಇಡೀ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿ ಅದನ್ನು ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡಿದ್ರೆ ಆಗ ಸೌದಿರುವಂಥ ಬ್ಲೇಡ್ಗಳು ತುಂಬಾ ಶಾರ್ಪ್ ಆಗುತ್ತೆ. ಆಗ ಡೈಲಿ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದಾದಮೇಲೆ ನೋಡಿ, ಇಲ್ಲಿ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಕಂಫರ್ಟ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದೇ ರೀತಿ ಫ್ರೇಗ್ರೆನ್ಸ್ನ ಇಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಕಂಫರ್ಟ್ನ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು ಉಪ್ಪು ಜೊತೆಗೆ. ಎಲ್ಲರಿಗೂ ಗೊತ್ತೇ ಇರುತ್ತೆ ಕಂಫರ್ಟ್ ಎಷ್ಟು ಚೆನ್ನಾಗಿ ಒಂದು ಒಳ್ಳೆ ಸುವಾಸನೆ ಬರ್ತಾ ಇರುತ್ತೆ ಅಂತ. ಈ ಥರ ಮಿಕ್ಸ್ ಮಾಡಿರೋವಂಥದ್ದನ್ನು ನಾವು ಬಾತ್ರೂಮ್ನ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟರೆ ಅದು ಒಂದು ಒಳ್ಳೆ ಸುವಾಸನೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಟಾಯ್ಲೆಟ್ಗಳಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಇರುತ್ತೆ ಅಲ್ವಾ, ಅದೆಲ್ಲದನ್ನು ಕೂಡ ಅವಾಯ್ಡ್ ಮಾಡಿ ಒಂದು ಒಳ್ಳೆ ಸುವಾಸನೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಾನು ಇನ್ನೊಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ನಾವು ಮನೇಲಿ ಯಾವುದೆಲ್ಲ ಸೋಪ್ ಪೌಡರ್ನ ಯೂಸ್ ಮಾಡ್ತೀವಿ ಅಲ್ವಾ, ಆ ಒಂದು ಪೌಡರ್ನ ಇಲ್ಲಿ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸೋಪಿನ ಪುಡಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ತಗೋತಾ ಇದ್ದೀನಿ. ಮತ್ತು ಇಲ್ಲಿ ಈನೋ ತಗೋಬೇಕಾಗತ್ತೆ. ಈನೋನ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತಗೊಳ್ಳಿ. ಸೋಡಾ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಈನೋ ಪೌಡರ್ನ ತೊಗೊಂಡ್ರೆ ಸಾಕಾಗುತ್ತೆ.
ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮನೆಯವರು ಎಲೆಕ್ಟ್ರಿಕಲ್ ವರ್ಕ್ ಮಾಡೋದ್ರಿಂದ ಆದಷ್ಟು ಅವ್ರ ಬಟ್ಟೆ ಕೊಳೆ ಆಗಿರುತ್ತೆ, ಬಿಲ್ಡಿಂಗಲ್ಲಿ ಇರ್ತಾರಲ್ವ, ಸೊ ಹಾಗಾಗಿ ಅಲ್ಲಿರೋವಂಥ ಧೂಳು ಅದು ಅದೆಲ್ಲದನ್ನು ಬಟ್ಟೆಗೆ ಜಾಸ್ತಿ ಆಗಿರುತ್ತೆ. ನಾನು ಅವರ ಒಂದು ಬಟ್ಟೆಗಳನ್ನ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತಂದರೆ, ಈಗೇನು ನಾನು ಸೋಪಿಂದು ಪುಡಿನೆಲ್ಲ ಹಾಕಿ ಆ ಪೌಡ್ರನ್ನ ರೆಡಿ ಮಾಡಿಕೊಂಡೆ ಅಲ್ವ, ಅದನ್ನು ಇಲ್ಲಿ ಒಂದು ಅರ್ಧ ಬಕೆಟ್ ಬಿಸಿ ನೀರನ್ನ ತೊಗೋತೀನಿ. ತುಂಬ ಬಿಸಿ ಇರಬಾರ್ದು ನೀರು, ಸ್ವಲ್ಪ ಬಿಸಿ ಇದ್ದರೆ ಅಷ್ಟೇ ಸಾಕಾಗುತ್ತೆ. ಹಾಗೆಯೇ ನೀವು ಕಾಲರಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಆಗಿರುತ್ತೆ ಅಂತ. ನಾನೇನು ಮಾಡ್ತೀನಿ ಅಂತಂದರೆ, ಕರೆಕ್ಟಾಗಿ ಎಲ್ಲ ಬಟ್ಟೆಗಳನ್ನ ಸೀದಾ ಸೈಡನ್ನ ಮಾಡಿಬಿಟ್ಟು, ಈಗೇನು ನಾನು ಪುಡಿನ ರೆಡಿ ಮಾಡ್ಕೊಂಡಿರ್ತೀನಿ ಅಲ್ವಾ, ಆ ಪುಡಿನ ಇಲ್ಲಿ ಹಾಕ್ಕೊಂಬಿಡ್ತೀನಿ. ನೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಕಬೇಕು. ಕಲಕಿಬಿಟ್ಟು ಪ್ರತಿಯೊಂದು ಬಟ್ಟೆನನ್ನು ಇದರಲ್ಲಿ ಹಾಕಿ ಮುಳುಗಿಸ್ತೀನಿ. ತುಂಬ ಕಲರ್ ಹೋಗುತ್ತೆ ಅನ್ನೋ ಬಟ್ಟೆಗಳನ್ನೆಲ್ಲ ಈ ರೀತಿ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಈ ರೀತಿ ಸ್ವಲ್ಪ ವೈಟ್ ಕಲರು, ಕ್ರೀಮ್ ಕಲರು, ಹಾಗೆಯೇ ಲೈಟ್ ಕಲರ್ ಇರುತ್ತೆ ಅಲ್ವ, ಆ ಥರ ಬಟ್ಟೆಗಳನ್ನ ಅಷ್ಟೇ ನಾವು ಈ ರೀತಿ ಮಾಡಬೇಕಾಗುತ್ತೆ. ಹಾಗೆಯೇ ತುಂಬ ಕೊಳೆ ಆಗಿರುತ್ತೆ ನೋಡಿ, ಆ ಥರ ಬಟ್ಟೆಗಳನ್ನ ನಾವೇನೇ ಮಾಡಿದ್ರೂ ಎಷ್ಟೇ ಒಗೆದ್ರೂ ಕೈ ನೋಯಿಸ್ಕೊಂಡು ಅದು ಅಷ್ಟು ಬೇಗ ಕ್ಲೀನ್ ಆಗೋದಿಲ್ಲ. ಸೊ ಆ ಥರ ಬಟ್ಟೆಗಳನ್ನ ಈ ರೀತಿ ಬೆಚ್ಚಗಿರೋ ನೀರಿಗೆ ನಾನು ಹೇಳ್ದಾಗೆ ಪುಡಿನ ರೆಡಿ ಮಾಡಿಕೊಂಡು ಈ ರೀತಿ ಮಾಡಿ ನೋಡಿ. ಒಂದು ಅರ್ಧ ಗಂಟೆ ನೆನೆ ಹಾಕಿದ್ರೆ ಅಷ್ಟೇ ಸಾಕು ಸ್ನೇಹಿತರೆ. ಎಷ್ಟು ಅದರಲ್ಲಿರೋ ಅಂಥ ಮುಕ್ಕಾಲು ಭಾಗ ಕೊಳೆ ಹಾಗೆಯೇ ಬಿಟ್ಕೊಂಡಿರುತ್ತೆ. ನಮಗೆ ಒಗೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾನು ಈ ರೀತಿ ಬಟ್ಟೆಗಳನ್ನೆಲ್ಲ ನೆನೆ ಹಾಕಿ ಒಂದು ಅರ್ಧ ಮುಕ್ಕಾಲು ಅವರ್ ಹಾಗೆಯೇ ಬಿಟ್ಟು ಇದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಈ ರೀತಿ ತುಂಬ ಕೊಳೆ ಇರುವಂಥ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದಾಗ ಅವು ಬೇಗ ಕ್ಲೀನ್ ಆಗೋದಿಲ್ಲ, ಹಾಗೆ ಇರುತ್ತೆ ಕೊಳೆ ಎಲ್ಲ. ಈ ರೀತಿ ನೀವು ನೆನೆಸ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗಿರುತ್ತೆ ಅಂತಂದರೆ ಅದನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ನೋಡಿ, ಈಗಾಗಲೇ ಸ್ವಲ್ಪ ಕೊಳೆ ಎಲ್ಲ ಬಿಟ್ಕೊತಾ ಇದೆ. ಇನ್ನೊಂದು ಅರ್ಧ ಗಂಟೆ ಆದಮೇಲೂ ಕೂಡ ನಾನು ತೋರಿಸ್ತೀನಿ ಎಷ್ಟು ಕೊಳೆ ಬಂದಿದೆ ಅಂತ ಹೇಳಿ. ನೋಡಿ, ಆಲ್ರೆಡಿ ಆಗಲೇ ಎಷ್ಟು ಕೊಳೆ ಎಲ್ಲ ಬಿಟ್ಕೊಂಡಿದೆ. ಇನ್ನು ಹಾಫ್ ಆನ್ ಅವರ್ ಆದಮೇಲೆ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಅದು ಎಷ್ಟು ಕೊಳೆ ಬಿಟ್ಕೊಂಡಿರುತ್ತೆ ಅಂತ ಹೇಳಿಬಿಟ್ಟು. ಅಷ್ಟರೊಳಗಡೆ ಇಲ್ಲಿ ನಾನು ಇನ್ನೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಫಸ್ಟು ನಾವು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕಬೇಕಾದ್ರೆ ಬಟ್ಟೆಗಳನ್ನೆಲ್ಲ ಸೀದಾ ಸೈಡ್ಗೆ, ಉಲ್ಟಾ ಅಂದರೆ ನಾವು ಬಿಚ್ಚಾಕಿದಾಗ ಅದು ಉಲ್ಟಾ ಆಗಿರುತ್ತೆ ಅಲ್ವ, ಅದನ್ನು ಸೀದಾ ಸೈಡ್ಗೆ ತಿರುಗಿಸ್ಬಿಟ್ಟು ನಾವು ಬಟ್ಟೆಗಳನ್ನ ಈ ರೀತಿ ತುಂಬಬೇಕಾಗುತ್ತೆ. ಹಾಗೆಯೇ ಬಟ್ಟೆಗಳು ಆದಷ್ಟು ಒಂದು ಮುಕ್ಕಾಲು ಡ್ರಮ್ ಇರೋವರೆಗೂ ನಾವು ಹಾಕ್ಕೋಬೇಕಾಗುತ್ತೆ ಅಷ್ಟೇ, ತುಂಬ ಹಾಕೋದಕ್ಕೆ ಹೋಗಬಾರ್ದು. ಅದಾದಮೇಲೆ ಇಲ್ಲಿ ನಾನೇನು ಪೌಡ್ರನ್ನ ನಿಮಗೆ ರೆಡಿ ಮಾಡಿ ತೋರಿಸಿದ್ದೆ ಅಲ್ವ, ಅದನ್ನು ಇಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ಬಟ್ಟೆ ಮೆಷಿನ್ಗೆ ಹಾಕೋದಕ್ಕೆ ಅಂತ ಯಾವುದಾದ್ರೂ ಸೋಪಿನ ಪುಡಿ ಅಥವಾ ಸೋಪ್ ಆಯಿಲ್ ಈ ಥರ ಏನಾದರೂ ಉಪಯೋಗಿಸ್ತಾ ಇರ್ತೀವಿ ಅಲ್ವಾ, ಅದನ್ನು ಇಲ್ಲಿ ಡೈರೆಕ್ಟಾಗಿ ನಾವು ಸೋಪ್ ಆಯಿಲ್ ಜೊತೆಗೆ ಹಾಕ್ಕೊಂಡು ಆ ಪೌಡ್ರನ್ನ ಬಟ್ಟೆನ ಕ್ಲೀನ್ ಮಾಡೋದಕ್ಕೆ ಬಿಟ್ಟಾಗ ಬಟ್ಟೆ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಸ್ನೇಹಿತರೆ, ಈಗ ಇಲ್ಲಿ ನಾನು ಇನ್ನೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ನೋಡಿ. ನಾವು ಇಲ್ಲಿ ಸೋಪಿನ ಪುಡಿ ಇರ್ಬೋದು ಅಥವಾ ಆಯಿಲ್ ಇರ್ಬೋದು, ಮತ್ತು ಈ ಜಾಗದಲ್ಲಿ ಕಂಫರ್ಟ್ನೆಲ್ಲ ಹಾಕ್ತಾ ಇರ್ತೀವಿ ಅಲ್ವಾ.
ಈ ಜಾಗನ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಮಧ್ಯದ ಬೆರಳಲ್ಲಿ ನಾನೇನು ಅದನ್ನು ಪ್ರೆಸ್ ಮಾಡಿದೆ ಅಲ್ವಾ, ಆ ರೀತಿ ಪ್ರೆಸ್ ಮಾಡಿದರೆ ಅದನ್ನು ನಾವು ಆಚೆ ತೆಗಿಬೋದು. ಈ ಬಾಕ್ಸ್ನ ತೆಗೆದುಬಿಟ್ಟು ನೋಡಿ, ಇಲ್ಲೆಲ್ಲ ಎಷ್ಟು ಕೊಳೆ ಆಗಿದೆ ಅಲ್ವಾ, ಅದೆಲ್ಲದನ್ನು ನಾವು ಆವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಜಾಗ ನೋಡಿ, ಕಂಫರ್ಟ್ ಹಾಕುವಂಥ ಜಾಗದಲ್ಲಿ ತುಂಬಾ ಗಲೀಜಾಗಿತ್ತು. ನಾನು ಆಲ್ರೆಡಿ ಆಗಲೇ ಒಂದು ತಿಂಗಳು ಮೇಲಾಗಿತ್ತು ಅದನ್ನು ಕ್ಲೀನ್ ಮಾಡಿ. ಸೊ ಹಾಗಾಗಿ ಇವತ್ತು ನಿಮಗೂ ಕೂಡ ತೋರಿಸ್ಬೋದು ಅಂತನ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಅಲ್ಲಿ ಕೊಳೆ ನಿಂತಾಗ ನಾವು ಹಾಕುವಂಥ ಕಂಫರ್ಟು ಅಲ್ಲೇ ಅದೆಲ್ಲ ನಿಂತೋಗ್ಬಿಡುತ್ತೆ. ಸೊ ಹಾಗಾಗಿ ಅವಾಗವಾಗ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಇಲ್ಲಿ ಬ್ಯಾಡ್ ಸ್ಮೆಲ್ ಬರೋದು ಕೂಡ ತಪ್ಪುತ್ತೆ. ಹಾಗೆಯೇ ನಾವು ಹಾಕುವಂಥ ಕಂಫರ್ಟು ನೀಟಾಗಿ ಮೆಷಿನ್ ಒಳಗಡೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ನಾವು ಆವಾಗವಾಗ ಈ ಬಾಕ್ಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ರೆ ಮೆಷಿನ್ ಕೂಡ ಬೇಗ ಹಾಳಾಗೋದಿಲ್ಲ. ನೋಡಿ, ಈ ರೀತಿ ಮತ್ತೆ ಅದನ್ನು ನಾವು ಫಿಕ್ಸ್ ಮಾಡ್ಕೋಬೋದು. ಇದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಸ್ನೇಹಿತರೆ. ಮೆಷಿನಲ್ಲಿ ಈ ರೀತಿ ಕೆಳಗಡೆ ಇನ್ನೂ ಒಂದು ಜಾಗ ಇರುತ್ತೆ ಸ್ನೇಹಿತರೆ, ಅದನ್ನು ಕೂಡ ನೋಡಿ ಈ ರೀತಿ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಈ ಕ್ಯಾಪ್ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಒಳಗಡೆ ಇನ್ನೂ ಒಂದು ಕ್ಯಾಪ್ ಇರುತ್ತೆ, ಇದನ್ನು ನಾವು ಬಿಚ್ಚಬೇಕಾಗತ್ತೆ. ಇಲ್ಲಿ ನಾವು ನೀರೇನು ಬಿಡ್ತೀವಿ ಅಲ್ವಾ ವಾಷಿಂಗ್ ಮಿಷಿನ್ಗೆ, ಒಂದಷ್ಟು ನೀರು ಡ್ರಮ್ ಕೆಳಗಡೆ ಅದು ಶೇಖರಣೆ ಆಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ, ಆ ಕ್ಯಾಪ ಓಪನ್ ಮಾಡ್ತಾ ಇದ್ದ ಹಾಗೆಯೇ ಅಲ್ಲಿಂದ ಎಷ್ಟು ನೀರು ಆಚೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ. ಇಷ್ಟು ನೀರು ಈ ವಾಷಿಂಗ್ ಮಿಷಿನ್ ಡ್ರಮ್ನ ಕೆಳಗಡೆ ಶೇಖರಣೆ ಆಗಿದ್ದಾಗ ನಮಗೆ ಏನಾಗುತ್ತೆ ಅಂದರೆ ಡ್ರಮ್ಮು ಬೇಗ ಹಾಳಾಗುತ್ತೆ. ಹಾಗೆಯೇ ಅದು ಪೂರ್ತಿ ನೀರು ಅಲ್ಲೇ ಇದ್ದಾಗ ಬೇಗ ಅದು ಹೋಲಾಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಇದನ್ನು ಅವಾಗವಾಗ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸರಿನಾದ್ರೂ ಈ ಕ್ಯಾಪ್ನ ಓಪನ್ ಮಾಡಿಬಿಟ್ಟು ಅದರಲ್ಲಿರುವಂಥ ನೀರನ್ನು ಆಚೆನ ತೆಗಿಬೇಕಾಗತ್ತೆ. ಆಚೆ ತೆಗೆದು ಮತ್ತೆ ಈ ರೀತಿ ಕ್ಯಾಪ್ನ ಕ್ಲೋಸ್ ಮಾಡಿ ಅದು ಲಾಕ್ ಆಗುತ್ತೆ ಸ್ನೇಹಿತರೆ, ಒಳಗಡೆ ಇರುವಂಥ ಕ್ಯಾಪು. ಅದಾದಮೇಲೆ ಒಂದು ಒಣ ಬಟ್ಟೆ ತೊಗೊಂಡು ಆ ಕ್ಯಾಪಲ್ಲಿರುವಂಥ ನೀರನ್ನೆಲ್ಲ ಒರೆಸಿ ಆಮೇಲೆ ಆಚೆ ಇರುವಂಥ ಇನ್ನೊಂದು ಕ್ಯಾಪ್ನ ನಾವು ಕ್ಲೋಸ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ನೀರು ನಿಂತಿದೆ ಅಂತ, ಅದೆಲ್ಲದನ್ನು ನಾನು ಈಗ ಕ್ಲೀನ್ ಮಾಡ್ಕೋತೀನಿ ಸ್ನೇಹಿತರೆ. ಈಗ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ, ನನಗೆ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಬಟ್ಟೆ ನೆನೆ ಹಾಕಿ ಅರ್ಧ ಗಂಟೆ ಆಗಿದೆ. ನೋಡಿ ಎಷ್ಟು ಕೊಳೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಈ ಒಂದು ಪೌಡರ್ ವರ್ಕ್ ಆಗುತ್ತೆ. ತುಂಬ ಕೊಳೆ ಬಟ್ಟೆಗಳನ್ನ ಒಗೆದು ಕೈ ನೋಯಿಸ್ಕೊಳ್ಳೋ ಬದಲು ನಾನು ಹೇಳಿರೋಂಥ ಮೆಥಡಲ್ಲಿ ತುಂಬ ಈಸಿಯಾಗಿ ಬಟ್ಟೆಗಳನ್ನ ನೀವು ಕ್ಲೀನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಇನ್ನೂ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ನೋಡಿ. ಕಿಚನ್ನಲ್ಲಿ ಸ್ವಿಚ್ಗಳಿರುತ್ತೆ ಅಲ್ವಾ, ಅದ್ರ ಮೇಲೆ ಎಲ್ಲ ಜಾಸ್ತಿ ಎಣ್ಣೆ ಜಿಡ್ಡಾಗ್ಬಿಟ್ಟು ಕೊಳೆ ಕೂತ್ಕೊಂಡಿರುತ್ತೆ. ಆವಾಗ ನಮಗೆ ಈಸಿಯಾಗಿ ನೋಡಿ ಈ ಥರ ಒಂದು ಕಾಟನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿಬಿಟ್ಟು ಫಸ್ಟು ಆ ಕೊಬ್ಬರಿ ಎಣ್ಣೆನ ಈ ಸ್ವಿಚ್ಗಳ ಮೇಲೆಲ್ಲ ಸ್ವಲ್ಪ ಅಪ್ಲೈ ಮಾಡಬೇಕು. ಅದಾದಮೇಲೆ ಒಂದು ಈ ರೀತಿ ಒಣ ಬಟ್ಟೆನ ತೊಗೊಂಡು ನೀಟಾಗಿ ಒರೆಸ್ತಾ ಬಂದರೆ ಆ ಜಿಡ್ಡು ಅಂಶ ಎಲ್ಲ ಹೋಗುತ್ತೆ. ಅದಾದಮೇಲೆ ನಾವು ಏನಾದರೂ ಸ್ವಲ್ಪ ಸೋಪಿನ ಬಟ್ಟೆ ಹಾಕ್ಕೊಂಡು ಇನ್ನೊಂದು ಸರಿ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಸ್ವಿಚ್ಗಳನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.